ಆಕಾಶವಾಣಿ ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ ಕೇಳಿದರೆ ಅಡಿಕೆ ಅರಿಕೆ ಕಾರ್ಯಕ್ರಮ ಸರಣಿಯಲ್ಲಿ ನಾವು ಹಿಂದಿನ ವಾರ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರ ಇದರ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಅವರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ವಿ ಕಳೆದ ವಾರ ನಾವು ಮಣ್ಣು ಹಾಗೂ ಹವಾಗುಣ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ ಅಂತ ಅನ್ಕೋತೀನಿ ಅದರ ಮುಂದುವರೆದ ಭಾಗವಾಗಿ ಅಡಿಕೆಯಲ್ಲಿ ಬರ್ತಕ್ಕಂತಹ ತಳಿಗಳ ಕುರಿತಾಗಿ ಇಂದು ಚರ್ಚೆಯನ್ನು ಮಾಡೋಣ ಸರ್ ಕಾರ್ಯಕ್ರಮಕ್ಕೆ ತಮಗೆ ಪುನಃ ಸ್ವಾಗತ ನಮಸ್ಕಾರ ಎಲ್ಲರಿಗೂ ಸರ್ ಈ ಒಂದು ತಳಿ ಕುರಿತು ಮಾತಾಡೋದಾದರೆ ಯಾವ ತಳಿಗಳನ್ನು ಯಾವ ಪ್ರದೇಶಗಳಲ್ಲಿ ಬೆಳಿಬಹುದು ಅಂತ ಹಾಂ ತಾವು ಕೇಳಿದ ಹಾಗೆ ಅಡಿಕೆಯಲ್ಲಿ ಅನೇಕ ತಳಿಗಳಿದ್ದಾವೆ ಮತ್ತೆ ಎಲ್ಲಾ ತಳಿಗಳನ್ನು ನಾವು ಎಲ್ಲ ಪ್ರದೇಶಗಳಲ್ಲಿ ಬೆಳೆಯಲಿಕ್ಕೆ ಸೂಕ್ತ ಅಲ್ಲ ಹಾಗಾಗಿ ಒಂದೊಂದು ಪ್ರದೇಶಕ್ಕೆ ಒಂದೊಂದು ಸೂಕ್ತ ಈಗ ನೋಡಿ ಅಡಿಕೆ ನಾವೆಲ್ಲ ಈಗ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ ಏನು ಕರಾವಳಿಯಲ್ಲಿ ಬೆಳಿತೀವಿ ಮಲೆನಾಡಿನಲ್ಲಿ ಅರೆಮಲೆನಾಡು ಮತ್ತೆ ಮೈದಾನ ಪ್ರದೇಶಗಳಲ್ಲಿ ಬೆಳಿತೀವಿ ಈ ಈ ಎಲ್ಲ ಪ್ರದೇಶಗಳಿಗೂ ಬೇರೆ ಬೇರೆ ತಳಿಗಳು ಇದ್ದಾವೆ ಈಗ ನೀವು ಉದಾಹರಣೆಗೆ ಮೈದಾನ ಪ್ರದೇಶ ತಗೊಂಡ್ರಿ ಈಗ ದಾವಣಗೆರೆ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರಿನ ಕೆಲವು ತಾಲೂಕುಗಳು ಇವೆಲ್ಲ ಮೈದಾನ ಪ್ರದೇಶಕ್ಕೆ ಬರುತ್ತೆ ಅಲ್ಲಿ ನಿಮಗೆ ತೀರ್ಥಹಳ್ಳಿ ತಳಿಯನ್ನು ಹಾಕ್ಲಿಕ್ಕಾಗಲ್ಲ ನೀವು ಸಾಗರ ತಳಿಗಳನ್ನು ಹಾಕ್ಲಿಕ್ಕಾಗಲ್ಲ ಅಲ್ಲಿ ನಿಮಗೆ ಈ ನಮ್ಮ ವಿಶ್ವವಿದ್ಯಾಲಯ ಸಾಕಷ್ಟು ಅಧ್ಯಯನ ಮಾಡಿ ಸಹ್ಯಾದ್ರಿ ಕೆಂಪು ಅಡಿಕೆ ತಳಿ ಅಂತ ಮಾಡ್ತೀವಿ ಮತ್ತು ಈಗ ಚಿತ್ರಹಳ್ಳಿ ಗೋಟು ಅಂತ ಹೇಳ್ತಾರೆ ರೈತರು ಇಲ್ಲ ಬ್ರಹ್ಮಸಾಗರ ಗೋಟು ಅಂತಾರೆ ಕೆಲವರು ಇಲ್ಲ ಪಾಂಡಮಟ್ಟಿ ಚೆನ್ನಾಗಿದೆ ಅಂತ ಅಂದರೆ ಇವೆಲ್ಲ ಏನಂದರೆ ಈ ಮೈದಾನ ಪ್ರದೇಶಕ್ಕೆ ಸೂಕ್ತವಾದಂಥ ತಳಿಗಳು ಕೆಲ ರೈತರು ಏನು ಮಾಡ್ತಾರೆ ಇಲ್ಲ ನಾನು ತೀರ್ಥಹಳ್ಳಿ ತಂದು ಹಾಕ್ತೀನಿ ಸಾಗರ ಮೋಹಿತ್ ನಗರ್ ಚೆನ್ನಾಗಿದೆ ಇಲ್ಲ ಹಾಗೆ ಮಾಡಲಿಕ್ಕೆ ಆಗಲ್ಲ ಅದಕ್ಕೆ ನಾನು ರೈತರಿಗೆ ಬಹಳ ಸೂಕ್ಷ್ಮವಾಗಿ ಹೇಳೋದೇನೆಂದರೆ ನಿಮ್ಮ ಊರಿನಲ್ಲೇ ತೋಟ ಇದ್ದಾವೆ ಅಂತ ಕೇಳೋದು ಹೌದಪ್ಪ ಚೆನ್ನಾಗಿದೆಯಾ ಹಾಂ ಎಷ್ಟು ಇಳುವರಿ ಕೊಡ್ತದೆ ಹಾಂ ಚೆನ್ನಾಗಿದೆಯಲ್ಲ ಚೆನ್ನಾಗಿ ಬರ್ತದೆ ರೋಗ ಇಲ್ಲ ಹಾಂ ಆ ಒಣ ಪ್ರದೇಶಕ್ಕೆ ಏನು ಸೂಕ್ತ ಇರ್ತದೆ ಅದೇ ತಳಿಗಳನ್ನು ತೆಗೆದುಕೊಂಡು ಗೋಟುಗಳನ್ನು ಸಸಿಗಳನ್ನು ಮಾಡಿಕೊಂಡು ಹಾಕ್ಕೊಳ್ಳೋದು ಬಹಳ ಉತ್ತಮ ಯಾರೋ ಮಾಡಿದ್ದು ಎಲ್ಲೋ ಮಾಡಿದ್ದನ್ನು ತಂದು ಹಾಕೋದಕ್ಕಿಂತ ನಿಮ್ಮ ಊರಿನ ಅಕ್ಕಪಕ್ಕದಲ್ಲೇ ನಿಮ್ಮ ಕಣ್ಣು ಮುಂದೆ ಇರ್ತದೆ ಆ ತೋಟ ಬಹಳ ವರ್ಷಗಳಿಂದ ನೀವು ಗಮನಿಸಿರ್ತೀರಿ ಅದನ್ನು ಹಾಕ್ಕೊಳ್ಳೋದು ಬಹಳ ಸೂಕ್ತ ಹಾಗಾಗಿ ಸಹ್ಯಾದ್ರಿ ಕೆಂಪು ಅಡಿಕೆ ಅಂತ ಹೇಳಿದ್ನಲ್ಲ ಹೆಚ್ಚು ಕಡಿಮೆ ಇದು ಮೈದಾನ ಪ್ರದೇಶಕ್ಕೆ ಬಹಳ ಸೂಕ್ತವಾದಂಥದ್ದು ಮತ್ತು ಒಂದು ಸರಾಸರಿ ನಿಮಗೆ ರಾಶಿ ಅಡಿಕೆ ಅಂದರೆ ಬೇಯಿಸಿದ್ದು ಒಂದು ಮೂರು ಕೆ ಜಿಯಷ್ಟು ಪ್ರತಿ ಗಿಡಕ್ಕೆ ನಿಮಗೆ ಸಾಧ್ಯತೆ ಇದೆ ಮತ್ತು ಇದರಲ್ಲಿ ಸ್ವಲ್ಪ ಹೆಡಮುಂಡಿಗೆ ಲಕ್ಷಣಗಳು ಸ್ವಲ್ಪ ಕಡಿಮೆ ಬೇರೆ ತಳಿಗಳಿಗೆ ಹೋಲಿಕೆ ಮಾಡಿಕೊಂಡಾಗ ಈ ತಳಿಯನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ತಳಿಗಳ ಅಧ್ಯಯನ ಮಾಡಿ ಇದು ಮೈದಾನ ಪ್ರದೇಶಕ್ಕೆ ಸೂಕ್ತ ಅಂತ ಒಂದು ನಿರ್ಣಯಕ್ಕೆ ಬರಲಾಗಿದೆ ಇದ್ರ ಜೊತೆಗೆ ಬೇರೆ ಏನೇನು ಗುಣಲಕ್ಷಣಗಳನ್ನು ಈ ಒಂದು ಮೈದಾನ ಪ್ರದೇಶದಲ್ಲಿ ತಾವು ನೋಡ್ಬೋದು ಅಂತ ಹೇಳ್ತೀರಿ ಈ ಮೈದಾನ ಪ್ರದೇಶದಲ್ಲಿ ಅಂದರೆ ಇಳುವರಿ ನಾನು ಹೇಳಿದಾಗೆ ಒಂದು ಮೂರು ಕೆ ಜಿಯಷ್ಟು ಪ್ರತಿ ಗಿಡಕ್ಕೆ ಚಾಲಿ ಬೇಯಿಸಿದ ಅಡಿಕೆ ಮತ್ತು ರೋಗ ಕೀಟಗಳು ಕಡಿಮೆ ಇರಬೇಕು ಮತ್ತು ಈ ಐದಾರು ವರ್ಷಗಳಲ್ಲಿ ಫಸಲು ಆರಂಭ ಆಗ್ತದೆ ನಾಟಿ ಮಾಡಿದ ಒಂದು ಐದಾರು ವರ್ಷಕ್ಕೆ ಮತ್ತು ಹಿಡಿಮುಂಡಿಗೆ ಲಕ್ಷಣಗಳು ಅದು ಬಹಳ ಮುಖ್ಯ ಅದು ತೀರ ಕಡಿಮೆ ಇರಬೇಕು ಇಂಥ ಗುಣಲಕ್ಷಣ ಇದ್ದಂಥದ್ದು ನಮ್ಮ ಈ ಮೈದಾನ ಪ್ರದೇಶಕ್ಕೆ ನಮಗೆ ಸೂಕ್ತ ಅಂದರೆ ಈ ಮೈದಾನ ಪ್ರದೇಶದಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಕಡಿಮೆ ಇವರು ಅದಕ್ಕೆ ಒಂದು ಪ್ರೊಟೆಕ್ಟಿವ್ ಇರಿಗೇಷನ್ ಒಂದು ರಕ್ಷಣಾತ್ಮಕ ನೀರಾವರಿ ವ್ಯವಸ್ಥೆಯನ್ನು ಇವರು ಮಾಡ್ಕೊಳ್ಬೇಕಾಗ್ತದೆ ಅದಕ್ಕೆ ನಾವು ರೈತರಿಗೆ ಹೇಳೋದು ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಇದ್ದ ನೀರನ್ನು ಸಮರ್ಪಕವಾಗಿ ಮತ್ತು ಚೆನ್ನಾಗಿ ಬಳಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಈ ಈ ಭಾಗದಲ್ಲಿರ್ತಕ್ಕಂಥವ್ರು ಯಾವ ರೀತಿಯಾದ ಗೊಬ್ಬರಗಳು ಆ ಮಣ್ಣುಗಳನ್ನು ಯಾವ ರೀತಿ ನೋಡಿಕೊಂಡು ಈ ಬೆಳೆಗಳನ್ನು ಬೆಳೆಯ ಅಂತ ನಾನು ಕಳೆದ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ನಾವು ಕೆಲವು ಮಾಹಿತಿಯನ್ನು ಕೊಟ್ವಿ ಇದಕ್ಕೆ ಆಳವಾದ ಮಣ್ಣುಗಳಿರಬೇಕು ಮತ್ತು ಕೆಂಪು ಮರಳು ಮಿಶ್ರಿತ ಮಣ್ಣು ಮತ್ತು ಹೆಚ್ಚು ಸಾವಯವ ಅಂಶ ಇರಬೇಕು ಅಂಥ ಮಣ್ಣುಗಳನ್ನು ಇದಕ್ಕೆ ಸೂಕ್ತವಾಗಿ ಆಯ್ಕೆ ಮಾಡಿಕೊಂಡು ನಾಟಿ ಮಾಡುವಂಥದ್ದು ಬಹಳ ಒಳ್ಳೆಯ ವಿಚಾರ ಇನ್ನು ಮತ್ತೆ ಇನ್ನು ತಳಿಗಳು ಇನ್ನೂ ಮಲೆನಾಡು ಪ್ರದೇಶಕ್ಕೆ ಅಂದರೆ ಗುಡ್ಗಾಡು ಪ್ರದೇಶಕ್ಕೆ ಅನೇಕ ತಳಿಗಳಿದ್ದಾವೆ ತಾವೆಲ್ಲ ಕೇಳಿರ್ಬೋದು ತೀರ್ಥಹಳ್ಳಿ ಗೋಟ್ ಅಂತ ರೈತರು ಹೇಳ್ತಾರೆ ತೀರ್ಥಹಳ್ಳಿ ಅನ್ ಸ್ಥಳೀಯ ಸಾಗರ ಸ್ಥಳೀಯ ಇದೆ ಮತ್ತೆ ಈ ಎಸ್ ಎಸ್ ಒನ್ ಅಂತ ನಮ್ಮ ಸಿರ್ಸಿ ಆರ ಸೆಲೆಕ್ಷನ್ ಒಂದು ಎರಡು ಮೂರು ಅಂತ ಇವೆಲ್ಲ ಗುಡ್ಗಾಡು ಪ್ರದೇಶ ಮಲೆನಾಡು ಪ್ರದೇಶಕ್ಕೆ ಸೂಕ್ತ ಈ ತೀರ್ಥಳ್ಳಿ ಇದು ಒಂದು ಎತ್ತರದ ತಳಿ ಮತ್ತೆ ಇದು ಕಾಯಿಗಳು ಮಧ್ಯಮ ಗಾತ್ರ ಇರ್ತವೆ ಇವು ಆಕಾರದಲ್ಲಿ ಸ್ವಲ್ಪ ಓರೆ ಆಗಿರ್ತವೆ ತಾವು ಗಮನಿಸಿದರೆ ಗೊನೆಗಳು ನೆಲದ ಕಡೆಗಳಿಗೆ ಜೋತ್ ಬಿದ್ದಿರ್ತವೆ ಕಾಣಿಸ್ತಾ ಇರ್ತವೆ ಮತ್ತೆ ಈ ತಳಿಯನ್ನು ನಾವು ಹೆಚ್ಚಾಗಿ ಈ ಮಲೆನಾಡು ಪ್ರದೇಶದಲ್ಲಿ ಸೂಕ್ತ ಇದನ್ನು ತೊಗೊಂಡೋಗಿ ಹೋಗಿ ಮೈದಾನ ಪ್ರದೇಶ ಬಯಲು ಪ್ರದೇಶಗಳಲ್ಲಿ ಬೆಳೆದಾಗ ಹೆಡಮುಂಡಿಗೆ ಲಕ್ಷಣಗಳು ಕಾಣಿಸ್ಕೊಳ್ಳೋದು ಮತ್ತು ಬೇಗ ಗಿಡಗಳು ಸೇರ ಹೋಗೋದು ನೋಡಿದ್ದೀವಿ ನಾವು ಹಾಗಾಗಿ ಇದು ಮಲೆನಾಡಿನಲ್ಲಿ ಬೆಳೆಯಲಿಕ್ಕೆ ಸೂಕ್ತವಾದಂಥದ್ದು ಅದು ಅಲ್ಲದೆ ಈ ತೀರ್ಥಹಳ್ಳಿ ಅಡಿಕೆ ನಾವು ಈ ಜಾಗತಿಕ ಮನ್ನಣೆ ಕೆಲವು ಅಧ್ಯಯನ ತೆಗೆದುಕೊಂಡಾಗ ಇದ್ರದ್ದು ಗುಣಮಟ್ಟ ಭಾಳ ಚೆನ್ನಾಗಿದೆ ಮಾರಾಟಗಾರರು ಇದ್ದಾರಲ್ಲ ಅವರೆಲ್ಲ ಇದನ್ನು ಹೆಚ್ಚು ಇಷ್ಟಪಡ್ತಾರೆ ಏನಕ್ಕೋಸ್ಕರ ಅಂದರೆ ಆ ಪ್ರದೇಶದಲ್ಲಿ ಬೆಳೆದಂಥದ್ದು ಅದರದ್ದು ನಾನು ಅವ್ರ ರೈತರು ಇವರಿಗೆ ಮಾರಾಟಗಾರರಿಗೆ ಕೇಳಿದಾಗ ಇದರಲ್ಲಿ ಹಸ ಅಂತ ಒಂದು ಉತ್ತಮ ಉತ್ಕೃಷ್ಟ ಮಟ್ಟದ ಅಡಿಕೆಯನ್ನು ಈ ಈ ತೀರ್ಥಹಳ್ಳಿ ತಳಿಯಿಂದ ಮಾಡ್ತಾರೆ ಆದರೆ ಈಗ ಹಸ ಮಾಡೋರ ಸಂಖ್ಯೆಯೂ ತೀರೆ ಕಡಿಮೆ ಆಗಿಬಿಟ್ಟಿದೆ ತಾವು ನೋಡಿರ್ಬೋದು ಧಾರಣೆಯಲ್ಲೇ ಹಸಕ್ಕೆ ಅತಿ ಹೆಚ್ಚು ಧಾರಣೆ ಸಿಗ್ತದೆ ಅದು ಈ ತೀರ್ಥಹಳ್ಳಿ ಅಡಿಕೆಯಲ್ಲಿ ಭಾಳ ಚೆನ್ನಾಗ್ತದೆ ಹಾಗಾಗಿ ಮತ್ತು ಉತ್ತರ ಭಾರತದ ಏನು ವರ್ತಕರಿದ್ದಾರಲ್ಲ ಅವರೆಲ್ಲ ಈ ತೀರ್ಥಹಳ್ಳಿ ತಳಿಗೆ ಹೆಚ್ಚು ಇಷ್ಟಪಡ್ತಾರೆ ಮತ್ತು ಇನ್ನು ನೀವು ಕರಾವಳಿ ಪ್ರದೇಶಕ್ಕೆ ಹೋದರೆ ಈ ದಕ್ಷಿಣ ಕನ್ನಡ ಸ್ಥಳೀಯ ಅಂತಿದೆ ಅದು ಈ ಕರಾವಳಿ ಪ್ರದೇಶಕ್ಕೆ ಚೆನ್ನಾಗಿ ಆಗ್ತದೆ ಅದನ್ನು ಕಾಸರಗೋಡು ಲೋಕಲ್ ಅಂತೂ ಕರೀತಾರೆ ಮತ್ತು ಇನ್ನು ಕರಾವಳಿ ಪ್ರದೇಶಕ್ಕೆ ಇನ್ನೂ ಅನೇಕ ತಳಿಗಳು ಇದ್ದಾವೆ ಅದರಲ್ಲಿ ಮಂಗಳ ಇದೆ ಸುಮಂಗಳ ಇದೆ ನಗರ ಇದೆ ಇವೆಲ್ಲ ಕರಾವಳಿ ಪ್ರದೇಶಕ್ಕೆ ಮತ್ತು ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಚಾಲಿ ಅಡಿಕೆ ಅವರು ರಾಸಿಯ ಅಡಿಕೆಗಿಂತ ಚಾಲಿ ಮಂಗಳ ಇದೆ ಇದು ಬೇಗ ಕಾಯಿ ಬಿಡುವಂಥದ್ದು ಮತ್ತು ಹೂ ಗೊಂಚಲು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಹೂಗಳಿರ್ತವೆ ಮತ್ತು ಹೆಚ್ಚಿನ ಕಾಯಿ ಕಟ್ಟುವ ಮತ್ತು ಕಡಿಮೆ ಎತ್ತರ ಇರುವಂಥ ಒಂದು ತಳಿ ಮಂಗಳ ಇದು ಎಲೆಗಳು ಕೂಡ ಹಚ್ಚ ಹಸಿರಾಗಿರ್ತವೆ ಮತ್ತು ಸರಾಸರಿ ಒಂದು ಮೂರು ಕೆ ಜಿಯಷ್ಟು ನಾವು ಚಾಲಿ ಇಳುವರಿಯನ್ನು ಈ ಮಂಗಳದಿಂದ ಪಡಿಬಹುದು ಇನ್ನೊಂದು ಸುಮಂಗಳ ಅಂತಿದೆ ಇದು ಒಂದು ಎತ್ತರವಾದಂಥ ತಳಿ ಇದರಲ್ಲಿಯೂ ನೀವು ಪ್ರತಿ ವರ್ಷ ಚಾಲಿ ಅಡಿಕೆ ಒಂದು ಮೂರರಿಂದ ಮೂರುವರೆ ಕೆ ಜಿಯಷ್ಟು ಚಾಲಿ ಅಡಿಕೆಯನ್ನು ನಾವು ಪಡಿಬೋದು ಮತ್ತು ಇದು ಕರಾವಳಿ ಪ್ರದೇಶಕ್ಕೆ ಮತ್ತು ಕೇರಳ ಕರ್ನಾಟಕದ ಏನು ಕರಾವಳಿ ಪ್ರದೇಶದಲ್ಲಿ ಅಲ್ಲಿ ಈ ತಳಿ ಶಿಫಾರಸು ಮಾಡಿದ್ದಾರೆ ಮತ್ತು ಶ್ರೀಮಂಗಳ ಇದನ್ನು ಸಹಿತ ಕರಾವಳಿ ಪ್ರದೇಶಕ್ಕೆ ಮತ್ತು ಕೇರಳ ಮತ್ತು ಕರ್ನಾಟಕದ ಏನು ಕರಾವಳಿ ತೀರ ಪ್ರದೇಶಗಳಿದ್ದಾವೆ ಅಲ್ಲೆಲ್ಲ ಬೆಳೆಯಲಿಕ್ಕೆ ಸಾಧ್ಯತೆ ಇದೆ ಇನ್ನೊಂದು ಮೋಹಿತ್ ನಗರ ಅಂತಿದೆ ಇದು ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ ಮತ್ತು ಇದನ್ನು ಸಹಿತ ಮೂರರಿಂದ ಒಂದು ಮೂರುವರೆ ಕೇಜಷ್ಟು ಚಾಲೆ ಇಳುವರಿಯನ್ನು ಪಡೀಬಹುದು ಈ ತಳಿ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಕೃಷಿಯಲ್ಲಿದೆ ಮತ್ತು ಇದು ಕರ್ನಾಟಕ ಮತ್ತು ಕೇರಳದ ಈ ಕರಾವಳಿ ಪ್ರದೇಶಕ್ಕೂ ಸಹಿತ ಇದು ಶಿಫಾರಸು ಮಾಡಲಾಗಿದೆ ಇನ್ನೊಂದು ತಳಿ ಇದೆ ಸ್ವರ್ಣಮಂಗಳ ಅಂತ ಇದು ತಳಿನೂ ಸಹಿತ ಗಟ್ಟಿ ಮುಟ್ಟಾದ ಕಾಂಡ ಹೊಂದಿದೆ ಮತ್ತು ಹೆಚ್ಚಿನ ಇಳುವರಿ ಕೊಡುವ ಸಾಮರ್ಥ್ಯ ಹೊಂದಿದೆ ಇದಕ್ಕೂ ಸಹಿತ ಪ್ರತಿ ವರ್ಷ ಒಂದು ಮೂರುವರಿಂದ ನಾಲ್ಕು ಕೆ ಜಿಯಷ್ಟು ಚಾಲಿ ಅಡಿಕೆಯನ್ನು ಈ ಗಿಡದಿಂದ ನಾವು ಪಡೆಯಬಹುದು ಇನ್ನೊಂದು ಶ್ರೀವರ್ಧಿನಿ ಅಂತಿದೆ ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ ಇದು ಸಾಮಾನ್ಯವಾಗಿ ಹಾಲಡಿಕೆಗೆ ಹೆಚ್ಚು ಸೂಕ್ತ ಇದು ಶ್ರೀವರ್ಧಿನಿ ಇದೊಂದು ಎರಡರಿಂದ ಎರಡೂವರೆ ಕೆ ಜಿಯಷ್ಟು ಇಳುವರಿಯನ್ನು ಒಂದು ಗಿಡದಿಂದ ನೀವು ಪಡೀಬೋದು ಇನ್ನೊಂದು ಅಸ್ಸಾಂನಲ್ಲಿ ಕಾಹಿ ಕುಚಿ ಅಂತ ಒಂದು ತಳೆ ಇದೆ ಅದು ಆ ಪ್ರದೇಶಕ್ಕೆ ಸೂಕ್ತವಾದಂಥದ್ದು ಅವರು ಸಹಿತ ಒಂದು ಮೂರುವರೆಯಿಂದ ನಾಲ್ಕು ಕೆ ಜಿಯಷ್ಟು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ ಮತ್ತು ಇನ್ನು ಕೆಲವು ಈ ಗುಡ್ಗಾಡ್ ಪ್ರದೇಶದಲ್ಲಿ ಎಸ್ ಎಸ್ ಒಂದು ಎರಡು ಮೂರು ಅಂದ ಸಿರ್ಸಿ ಆರ ಸೆಲೆಕ್ಷನ್ ಅವು ಒಳ್ಳೆಯ ತಳಿಗಳು ಈ ಸಿರ್ಸಿ ಭಾಗ ಮತ್ತು ಅಕ್ಕಪಕ್ಕದ ಎಲ್ಲ ಪ್ರದೇಶಗಳಲ್ಲಿ ಈ ತಳಿಗಳು ಇದನ್ನು ಬಾಗಲಕೋಟೆ ವಿಶ್ವ ತೋಟಗಾರಿಕಾ ವಿಶ್ವವಿದ್ಯಾಲಯದವರು ಈ ಮೂರು ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ ಈ ಸಿ ಪಿ ಸಿ ಆರ್ ಐ ನಮ್ಮ ಕಾಸರಗೋಡಿನವರು ಈ ಅನೇಕ ಮಂಗಳ ಸುಮಂಗಳ ಶ್ರೀಮಂಗಳ ನಗರ ಇವನ್ನೆಲ್ಲವನ್ನು ಅವರು ಬಿಡುಗಡೆಗೊಳಿಸಿದ್ದಾರೆ ನಮ್ಮ ವಿಶ್ವವಿದ್ಯಾಲಯ ನಾನು ಹೇಳಿದೆ ಒಂದು ಈ ಮೈದಾನ ಪ್ರದೇಶಕ್ಕೆ ಸೂಕ್ತವಾದಂಥದ್ದು ಅದು ಅಲ್ಲದೆ ಇನ್ನೊಂದು ಈ ನಮ್ಮ ಸಿ ಪಿ ಸಿ ಆರ್ ಐ ಕಾಸರಗೋಡು ಅದು ಒಂದು ರೀಜ್ನಲ್ ಸ್ಟೇಷನ್ ವಿಟ್ಟಲಾದಲ್ಲಿದೆ ಅವರು ಶತಮಂಗಳ ಮಧುರಮಂಗಳ ಈ ತಳಿಗಳನ್ನು ಸಹಿತ ಈ ಶಿಫಾರಸನ್ನು ಮಾಡಿದ್ದಾರೆ ಕೆಲವೊಂದು ಸಮಯದಲ್ಲಿ ರೈತರ ಪ್ರಶ್ನೆ ಏನು ಅಂತ ಅಂದರೆ ಈಗ ಬರೀ ಎತ್ತರದ ತಳಿಗಳನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ ಅದು ಬಿಟ್ಟು ಬೇರೆ ತಳಿಗಳನ್ನು ಏನಾದರೂ ನೋಡ್ಬೋದಾ ಅನ್ನೋ ಒಂದು ಪ್ರಶ್ನೆ ಇತ್ತೀಚಿನ ದಿನದಲ್ಲಿ ನಾವು ಕೇಳ್ತಾ ಇರ್ತೀವಿ ಮತ್ತೆ ಕೊಯ್ಲು ಮಾಡಲಿಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ ಇದೆ ಆ ಕುರಿತಾಗಿ ತಾವೇನು ಹೇಳ್ತೀರಾ ಸರ್ ಇನ್ನು ರೈತರದೇನು ಪ್ರಶ್ನೆ ಏನಂದ್ರೆ ಎತ್ತರದ ತಳಿಗಳೇ ಇದ್ದಾವೆ ಗಿಡ್ಡ ತಳಿಗಳೇನಾರು ಇದ್ದಾವ ಅಂತ ಅವರ ಪ್ರಶ್ನೆ ಅಂದರೆ ಕುಬ್ಜ ತಳಿಗಳು ಕುಬ್ಜ ತಳಿಗಳು ಕರೆಕ್ಟ್ ನೀವು ಕೇಳಿದ್ರು ಕುಬ್ಜ ತಳಿಗಳು ನಮ್ಮ ಸಿ ಪಿ ಸಿ ಆರ್ ಐ ಸೆಂಟ್ರಲ್ ಪ್ಲಾಂಟೇಷನ್ ಕ್ರಾಪ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅದು ರೀಜ್ನಲ್ ಸ್ಟೇಷನ್ ವಿಟ್ಲಾ ಅಂತ ಈಗ ತಾನೇ ಅವರು ಎರಡು ಕುಬ್ಜ ತಳಿಗಳನ್ನು ಬಿಡುಗಡೆಗೊಳಿಸಿದ್ದಾರೆ ಒಂದು ವಿ ಟಿ ಎಲ್ ಎ ಎಚ್ ಒಂದು ಇನ್ನೊಂದು ವಿ ಟಿ ಎಲ್ ಎ ಹೆಚ್ ಎರಡು ಅಂತ ಇವು ಕುಬ್ಜ ತಳಿಗಳು ಈ ವಿ ಟಿ ಎಲ್ ಎಚ್ ಒಂದು ಇದ್ರದ್ದು ಪೇರೆಂಟ್ಸ್ ಅಂದರೆ ಅದರ ಹಾಂ ಸಾಮಾನ್ಯವಾಗಿ ತಂದೆ ತ ಯಾರಪ್ಪ ಅಂದರೆ ಹಿರೇಹಳ್ಳಿ ಗಿಡ್ಡ ತಳಿ ಮತ್ತು ಸುಮಂಗಳ ಇವೆರಡನ್ನೂ ಸಂಕರಣ ಮಾಡಿ ವಿಟಿಯಲ್ಲಿ ಎಚ್ ಒಂದು ಈ ತಳಿ ಬಂದಿದೆ ಇದು ಗಟ್ಟಿಮುಟ್ಟಾದ ಕಾಂಡ ಇದೆ ಮತ್ತು ಚಿಕ್ಕ ಗಿಡಗಳು ಕುಬ್ಜ ಗಿಡಗಳು ವಿಶಾಲವಾಗಿ ಹಡ್ಕೊಂಡಂಥ ಎಲೆಗಳು ಮತ್ತು ಭಾಗಶಃ ಜೋತಾಡುವಂಥ ಕಿರೀಟ ಮತ್ತು ಈ ಸಂಕರಣ ತಳಿ ವಾರ್ಷಿಕ ಒಂದು ಎರಡೂವರೆ ಕೆ ಜಿಯಸ್ ಮೂರು ಕೆ ಜಿಯಷ್ಟು ಚಾಲೆ ಅಡಿಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ ಮತ್ತು ಇದನ್ನು ಅಧಿಕ ಮಳೆ ಬೀಳುವಂಥ ಕೇರಳ ಮತ್ತು ಕರ್ನಾಟಕದ ಪ್ರದೇಶಗಳಿಗೆ ಶಿಫಾರಸು ಮಾಡಿದ್ದಾರೆ ಇನ್ನೊಂದು ವಿಟಿಯಲ್ಲಿ ಎಚ್ ಎರಡು ಅಂತ ಹೇಳಿದೆ ಇದು ಸಹಿತ ಇದರ ಪೇರೆಂಟ್ಸ್ ಅಂದರೆ ಇದರ ತಂದೆ ತಾಯಿಗಳು ಹಿರೇಳಿ ಗಿಡ್ಡ ಮತ್ತು ಮೋಹಿತ್ ನಗರ ಈ ಎರಡು ತಳಿಗಳ ಸಂಕರಣ ತಳಿ ಇದು ವಿಟಿಯಲ್ಲಿ ಎಚ್ ಎರಡು ಇದು ಸ್ವಾಭಾವಿಕವಾಗಿ ಗಿಡ್ಡ ತಳಿ ನಾನು ಹೇಳಿದ ಹಾಗೆ ಮಧ್ಯಮ ಗಾತ್ರದ ಕಾಂಡ ಇರ್ತದೆ ಮತ್ತು ಇದು ಅಂಡಾಕಾರದಿಂದ ಇರುವಂಥ ಕಾಯಿಗಳು ಇದ್ದಾವೆ ಇದನ್ನೂ ಸಹಿತ ನಿಮಗೆ ಒಂದು ಎರಡೂವರಿಂದ ಮೂರು ಕೆ ಜಿಯಷ್ಟು ಅಡಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದು ವಿಟಿಯಲ್ ಎಚ್ ಒಂದು ಮತ್ತು ಎರಡು ಸಹಿತ ಸಂಕರಣ ತಳಿಗಳು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಿಗೆ ಶಿಫಾರಸನ್ನು ಮಾಡಿದ್ದಾರೆ ಸೊ ತಾವೀಗ ಸಂಕರಣ ತಳಿಗಳ ಬಗ್ಗೆ ಹೇಳಿದ್ರಿ ಈ ಮಾಮೂಲಿ ತಳಿಗಳಾದ್ರೆ ಪ್ರಾರಂಭದಲ್ಲಿ ಐದರಿಂದ ಆರು ವರ್ಷದ ನಂತರವಾಗಿ ಇಂಗಾರ ಇದು ಸ್ವಲ್ಪ ಬೇಗನೆ ಬರ್ತದೆ ಯಾವಾಗಲೂ ಈ ಹೈಬ್ರಿಡ್ಸ್ ಅಂದರೆ ಸಂಕರಣ ತಳಿಗಳು ಬೇಗನೆ ಇಳುವರಿ ಕೊಡೋದು ಹೆಚ್ಚು ಇಳುವರಿ ಮಾಡಿಕೆ ಬೇಗನೆ ಇಳುವರಿ ಹೆಚ್ಚು ಇಳುವರಿ ಮತ್ತೆ ಅದೇ ತರನಾಗಿ ಅದರಷ್ಟು ಆಯುಷ್ಯೂ ಬರೋದಿಲ್ಲ ಆ ಏನು ಹಾಗಾಗಿ ಆದರೆ ಇದಕ್ಕಿನ್ನೂ ಸಾಕಷ್ಟು ಅಧ್ಯಯನಗಳ ಅವಶ್ಯಕತೆನೂ ಇದೆ ಈಗ ಈ ಪ್ರದೇಶದಲ್ಲಿ ಬೆಳೆದಾಗ ಯಾಕಂದರೆ ಮೊನ್ನೆ ಒಬ್ಬ ರೈತರು ಬಂದಿದ್ದರು ನಮ್ಮ ಅಡಿಕೆ ಸಂಶೋಧನೆ ಕೇಂದ್ರಕ್ಕೆ ಅವರು ಹೇಳ್ತಾಯಿದ್ರು ಇಲ್ಲ ಸರ್ ಸ್ವಲ್ಪ ಗಿಡ್ಡ ತಳಿಗಳು ಹಾಕ್ಕೊಂಡಾಗ ನಮ್ಗೆ ಏನಾಗ್ತದೆ ಹಿಂಗಾರಗಳು ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಕೈಗೆ ಸಿಗ್ತಾವಲ್ಲ ಬೇಗನೆ ಕಟ್ ಈ ಒಂದು ಸಲ ಹಿಂಗಾರ ಕಟ್ ಮಾಡಿದ್ರೆ ಇಳುವರಿ ಹೋಯಿತು ಆ ವರ್ಷದ್ದು ಅಲ್ಲಿ ಒಂದಷ್ಟು ಸಮಸ್ಯೆಗಳು ಹಾಗಾಗಿ ಗೊತ್ತಿಲ್ಲ ಇನ್ನು ಮುಂದೆ ಇದು ಯಾವ ಥರನೇ ಆಗ್ತದೆ ಆಮೇಲೆ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ರದ್ದು ಬೇಡಿಕೆ ಇರೋದರಿಂದ ಬಹಳಷ್ಟು ಜನ ರೈತ ಬಾಂಧವರು ಈ ಹೈಬ್ರಿಡ್ಸ್ ಅಂದರೆ ಸಂಕರಣ ತಳಿಗಳನ್ನ ಕೇಳ್ತಾ ಇದ್ದಾರೆ ಆದರೆ ಅಷ್ಟೊಂದು ಉತ್ಪಾದನೆ ಇಲ್ಲ ನಮ್ಮ ಇದರಲ್ಲಿ ಹಾಗಾಗಿ ಮುಂದಿನ ದಿನಗಳಲ್ಲಿ ಬಹಳಷ್ಟು ಉತ್ಪಾದನೆ ಆದ ನಂತರ ವ್ಯಾಪಕವಾಗಿ ಇದು ಕೃಷಿಯಲ್ಲಿ ಬಂದಾಗ ಇದರ ಸಾಧಕ ಬಾಧಕಗಳನ್ನು ಇನ್ನೂ ನಾವು ಕ್ಷೇತ್ರ ಮಟ್ಟದಲ್ಲಿ ಈಗ ವಿಜ್ಞಾನಿಗಳು ಇದನ್ನು ಬಿಡುಗಡೆ ಮಾಡೋಕ್ಕಿಂತ ಮೊದಲು ಇವೆಲ್ಲ ಅಧ್ಯಯನ ಆಗಿರ್ತವೆ ಆದರೂ ಸಹಿತ ಮತ್ತೊಂದು ಸಲ ನಮಗೆ ಯಾಕಂದರೆ ಕೆಲವು ನಮಗೆ ಗೊತ್ತಿಲ್ಲದಂತ ಹೇಳಿದೆ ನಿಮಗೆ ಇಂಗಾರಗಳು ಕಟ್ ಮಾಡ್ಕೊಂಡು ಹೋಗುವಂತ ಅದನ್ನ ಯಾರು ನಾವು ಅದನ್ನ ಹೂವೇ ಮಾಡಿರಲಿಲ್ಲ ಇನ್ನೊಬ್ಬ ರೈತರು ಹೇಳಿಲ್ಲ ಸರ್ ಆ ಗೊನೆಗಳನ್ನ ಸರಳವಾಗಿ ಕಟ್ ಮಾಡ್ಬಿಡ್ತಾರೆ ಇವೆಲ್ಲ ಹೂವೇ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲದಂತಹದ್ದು ಹೀಗಾಗಿ ಈ ದಿಸೆಯಲ್ಲಿ ಸ್ವಲ್ಪ ನಾವು ಮಾಹಿತಿಯನ್ನು ಕಲೆ ಹಾಕಬೇಕಾಗ್ತದೆ ಸರಿ ಒಂದು ಸಂಕ್ರಮಣ ತಳಿಗೆ ಯಾವ ಒಂದು ವಾತಾವರಣ ತುಂಬಾ ಸೂಕ್ತವಾಗಿ ಮಣ್ಣು ಯಾವ ರೀತಿ ಇರಬೇಕು ಅಂತ ಅಲ್ಲ ಈಗೇನು ನಾವು ನಿಮ್ ಬೆಳೆಗೆ ಹೇಳಿದ್ವಲ್ಲ ನಾವು ಮಣ್ಣು ಮತ್ತು ಹವಾಗುಣಗಳನ್ನು ಏನ್ ಯಾವ ತರ ಅಡಿಕೆ ಅದೇ ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ ವ್ಯತ್ಯಾಸ ಏನಪ್ಪಾ ಅಂದ್ರೆ ಗಿಡ್ಡ ಆಗ್ತದೆ ಸಾಗುವಳಿಗೆ ಈಜಿ ಆಗ್ತದೆ ಮತ್ತೆ ಕೊಯ್ಲಿಗೆ ನಮ್ಗೆ ತೊಂದರೆ ಆಗುದಿಲ್ಲ ಮತ್ತೆ ಈ ಪೂರಕವಾದಂತ ವ್ಯವಸ್ಥೆಗಳನ್ನು ಮಾಡ್ಕೊಳಿಕ್ ಆಗಿರಬಹುದು ಸಾಗುವಳಿ ಕ್ರಮಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ರೋಗಗಳ ಬಗ್ಗೆ ರೋಗ ಇದರಲ್ಲಿ ಬರುತ್ತದೆ ಬರಲ್ಲ ಅಂತಲ್ಲ ಆದರೆ ಇದರಲ್ಲಿ ಉದ್ದೇಶ ಏನಂತಂದ್ರೆ ಕುಬ್ಜ ಆದಾಗ ನೀವು ಸಿಂಪಡಣೆ ಮಾಡೋದು ಕಷ್ಟ ಇಲ್ಲ ಕೊಯ್ಲು ಮಾಡೋದು ಕಷ್ಟ ಇಲ್ಲ ಮತ್ತೆ ಒಳಗಡೆ ಸಾಗುವಳಿ ಮಾಡುವಂತದ್ದು ಅವೆಲ್ಲ ಅಷ್ಟು ಪ್ರಮಾಣದಲ್ಲಿ ತೊಂದರೆ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶ ಈ ತಳಿಗಳಿಂದ ಸಿಗ್ತಕ್ಕಂಥ ಗೋಟ್ನಿಂದ ಬೇರೆ ಒಂದು ಸಸಿಗಳನ್ನು ಮಾಡಬಹುದು ಅಂತೀರಾ ಯಾವ ರೀತಿ ಅಂತ ಸರ್ ಇಲ್ಲ ನಾನು ಸಂಕರಣ ತಳಿ ಅಂದ್ರೆ ನೀವೇನು ಒಂದ್ ಗಿಡ ಸಂಕರಣ ತಳಿ ತಂದು ಅದರದು ಕಾಯಿಗಳನ್ನ ಹಾಕ್ಲಿಕ್ಕೆ ಆಗಲ್ಲ ನೀವು ಮತ್ತೆ ಆ ಮುಖ್ಯ ಸಸಿಗಳನ್ನೇ ತಂದು ಹಾಕ್ಬೇಕಾಗ್ತದೆ ಆದ್ರೆ ಇಲ್ಲಿ ನಾನು ಒಂದು ಗಮನಿಸಿರುದೇನಂದ್ರೆ ರೈತರು ಈಗ ಆ ವೆಟ್ಟಿಯಲ್ಲಿ ಹೆಚ್ಚು ಒಂದಾಗಿರ್ಬೋದು ಅಥವಾ ಎರಡನ್ನ ತಂದು ಹಾಕೊಂಡಿರ್ತಾರೆ ಒಂದ್ ಐದು ಗಿಡ ಏನು ಹತ್ತು ಗಿಡ ಇಪ್ಪತ್ತು ಗಿಡ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ ತಂದು ಹಾಕೊಂಡ್ರು ಅದು ಇಳುವರಿ ಬಂತು ಅಂತ ಬಂದ ಬಂದ್ಮೇಲೆ ಅದೇ ಗೋಟ್ಗಳನ್ನು ತಗೊಂಡು ಮತ್ತೆ ಇವರು ಸಸಿ ಮಾಡ್ಕೊಳ್ಬಾರ್ದು ಯಾಕಂದ್ರೆ ಅದು ಮತ್ತೆ ಅದರದ್ದು ತಾಯಿಯ ಗುಣಗಳೇನಂತ ಮೂಲ ತಾಯಿಯ ಗುಣಗಳು ಇದರಲ್ಲಿ ಕಂಡುಬರೋದಿಲ್ಲ ಹೈಬ್ರಿಡ್ ಆಗಿರೋದ್ರಿಂದ ಅದು ಬೇರೆ ಬೇರೆ ಥರ ಭಾಳ ಎತ್ತರ ಇರ್ಬೋದು ಇಲ್ಲ ಕುಳುಕರ ಇರ್ಬೋದು ಇಲ್ಲ ಮಧ್ಯಮ ಇರ್ಬೋದು ಹಾಗೆ ವ್ಯತ್ಯಾಸಗಳಾಗ್ತವೆ ಹಾಗಾಗಿ ಅದನ್ನು ಮಾಡ್ಕೊಳ್ಳೋದು ಬೇಡ ಮತ್ತು ಅವ್ರ ಗಿಡಗಳನ್ನು ಅದರಿಂದನೇ ತರುವಂಥದ್ದು ಬಹಳ ಸೂಕ್ತವಾದಂಥದ್ದು ಅಲ್ಲಿ ಸಂಶೋಧನೆ ಕೇಂದ್ರದಿಂದ ಎಲ್ಲಿ ಅದರದ್ದು ಉತ್ಪಾದನೆ ಆಗ್ತಾಯಿದೆ ಅಲ್ಲಿಂದ ತರುವಂಥದ್ದು ಸೂಕ್ತವಾದಂಥದ್ದು ಈ ದಿಸೆಯಲ್ಲಿ ರೈತರು ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಸಾಗರ ಭಾಗದ ತಳಿಗಳ ಕುರಿತಾಗಿ ಅಲ್ಲಿ ಯಾವ ತಳಿಗಳನ್ನು ನಾವು ನೋಡಬಹುದು ಅಂತ ಸಾಗರ ಭಾಗದಲ್ಲಿ ಸಾಗರ ಸ್ಥಳಿ ಅಂತ ಒಂದು ತಳಿ ಇದೆ ಕೆಳದಿ ಈಗ ನಾವು ಆ ಕಡೆ ಎಲ್ಲ ಕ್ಷೇತ್ರ ಭೇಟಿಗೆ ಹೋದಾಗ ಹೇಳ್ತಾರೆ ಕೆಳದಿ ತಳಿ ಸರಿದು ಮಾಸೂರು ತಳಿ ಭಾಳ ಚೆನ್ನಾಗಿದೆ ಅಂತ ಆ ಸಾಗರ ಆ ಒಂದು ಪ್ರದೇಶಕ್ಕೆ ಅದು ಸೂಕ್ತವಾಗಿರ್ತದೆ ಅಂದರೆ ಹೆಚ್ಚು ಮಳೆ ಆ ಒಂದು ಮಣ್ಣಿನ ಗುಣಧರ್ಮ ಅಲ್ಲಿ ಚೆನ್ನಾಗಿ ಆ ಪ್ರದೇಶದಲ್ಲಿ ಸಾಗರ ತಳಿನೂ ಸಹಿತ ಸಾಮಾನ್ಯವಾಗಿ ಈ ರಾಶಿ ಅಡಿಕೆಗೆ ಹೆಚ್ಚು ಸೂಕ್ತವಾಗ್ತದ್ದು ಮತ್ತೆ ಕೆಲವರು ಲೇಟ್ ಆದಾಗ ಅದನ್ನ ಚಾಲಿ ಮಾಡುವಂಥದ್ದನ್ನು ನಾವು ಗಮನಿಸಿದ್ದೀವಿ ಅದು ಸಾಮಾನ್ಯವಾಗಿ ಮೂರರಿಂದ ಮೂರುವರೆ ಜಿಯಷ್ಟು ಹಸಿ ಅಡಿಕೆಯನ್ನು ಬೇಯಿಸಿದ ಅಡಿಕೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ ಒಳ್ಳೇದು ಸರ್ ತಾವು ಇದುವರೆಗೂ ಈ ಅಡಿಕೆ ತಳಿ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು ನಮಸ್ಕಾರ ಸರ್ ನಮಸ್ಕಾರ ಸರ್ ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ ಎಂ ಪ್ರಸ್ತುತಿ ಎಸ್ಆರ್ ಭಟ್